IT raid ವೇಳೆ ಡಿಕೆ ಶಿವಕುಮಾರ್ ಮನೆಯಲ್ಲಿ ಮುನ್ನೂರು ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಸಿಕ್ಕ ಬಗ್ಗೆ ವರದಿಯಾಗಿದೆ ಅಂತ ವಿಧಾನಸಭೆಯ ವಿಪಕ್ಷ ನಾಯಕ ಕೆಎಸ್ ಈಶ್ವರಪ್ಪ ಜಗದೀಶ್ ಶೆಟ್ಟರ್ ವಿಧಾನಸಭೆಯ ವಿಪಕ್ಷ ನಾಯಕ ಜಗದೀಶ್ ಶೆಟ್ಟರ್ ಆರೋಪವನ್ನ ಮಾಡಿದ್ದಾರೆ. ಬಿಜೆಪಿ ಕಾರ್ಯಕಾರಿಣಿಯಲ್ಲಿ ಮಾತನಾಡಿದ ಜಗದೀಶ್ ಶೆಟ್ಟರ್ ಸಿದ್ದರಾಮಯ್ಯ ಸಂಪುಟ ಸಚಿವರ ವಿರುದ್ಧ ಕಿಡಿಕಾರಿದ್ದಾರೆ. ರಮೇಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆ ಮೇಲೂ ಕೂಡ IT raid ಆಗಿತ್ತು. ಈಗ ಡಿಕೆ ಶಿವಕುಮಾರ್ ಮನೆ ಮೇಲೆ IT raid ಆಗಿದೆ. IT ದಾಳಿ ವೇಳೆ ಡಿಕೆ ಶಿವಕುಮಾರ್ ಮನೆಯಲ್ಲಿ ಮುನ್ನೂರು ಕೋಟಿಗೂ ಅಧಿಕ ಅಕ್ರಮ ಸಂಪತ್ತು ಸಿಕ್ಕ ಬಗ್ಗೆ ವರದಿಯಾಗಿದೆ ಅಂತ ಹೇಳಿದ್ರು. ಜೊತೆಗೆ ಸಿದ್ದರಾಮಯ್ಯ ಸಂಪುಟದ ಸಚಿವರು ಅಕ್ರಮ ಆಸ್ತಿಯನ್ನ ಹೊಂದಿದ್ದು ಕಾಂಗ್ರೆಸ್ನವರು ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು. ಬೆಂಗಳೂರಿನ ಕಾರ್ಯಕಾರಿಣಿಯಲ್ಲಿ ಜಗದೀಶ್ ಶೆಟ್ಟರ್ ಏನ್ ಹೇಳಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ.
ಮಂತ್ರಿಗಳ ಮೇಲೆ I T raid ಆಗ್ತಾ ಇದೆ. ಹಿಂದೆ ಸತೀಶ್ ಜಾರಕಿಹೊಳಿ ಆಯ್ತು, ಆ ಮಹಿಳಾ ಮೋರ್ಚಾದ ಅಧ್ಯಕ್ಷರ ಮೇಲೆ ಆಯ್ತು, ಡಿ ಕೆ ಶಿವಕುಮಾರ್ ಮೇಲೆ ಆಯ್ತು. ಇವತ್ತು I T raid ಆದಾಗ, ಇವತ್ತು ಮಂತ್ರಿಗಳ ಮೇಲೆ I T raid ಆದಾಗ ಅವರು ಒಂದೇ ಒಂದು ಏನಂದ್ರೆ ಇದು ಕೇಂದ್ರ ಸರ್ಕಾರ ರಾಜಕೀಯ ಕಾರಣ ಸಲುವಾಗಿ ಮಾಡಿದೆ ಅನ್ನುವಂಥದ್ದು. ನಾನು ಹೇಳ್ತೀನಿ, ನೀವು ಸರಿಯಾಗಿದ್ರೆ, ನಿಮ್ ಕಡೆ ಕಪ್ಪು ಹಣ ಇಲ್ದಿದ್ರೆ, ಅನ್ಅಕೌಂಟೆಡ್ ಅಮೌಂಟ್ ಇಲ್ದಿದ್ರೆ, ಬೇನಾಮಿ ಪ್ರಾಪರ್ಟಿ ಇಲ್ಲಂದ್ರೆ ನೀವು ಯಾವುದೇ ರೇಡಿಗೆ ಹೆದರುವಂತ ಕಾರಣ ಇಲ್ಲ. ಆದ್ರೆ ಇವತ್ತು ಎಲ್ಲಾ ಲೆಕ್ಕ ಹೊರಗಡೆ ಬರ್ತಾ ಇದೆ. ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ನೋಡಿದ್ವಿ, ಮುನ್ನೂರು ಕೋಟಿಗಿಂತ ಹೆಚ್ಚು ಅಕ್ರಮವಾದಂತಹ ಆಸ್ತಿ ಮತ್ತು ಹಣ ಇವತ್ತು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇವತ್ತು I T department ಬಂದಿದೆ. ಜಾರಕಿಹೊಳಿ ಅವರು ಅವರೇ ಹೇಳಿದ್ರು, ನೂರ ಇಪ್ಪತ್ತು ಕೋಟಿ ನಾನು ಅನ್ಅಕೌಂಟೆಡ್ ಮನಿ ಘೋಷಣೆ ಮಾಡಿದ್ರೆ ಅಂತ ಅವರೇ ಹೇಳಿದ್ದಾರೆ ಜಾರಕಿಹೊಳಿ. ಅಂದ್ರೆ ಈ ರೀತಿ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡುವಂತ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಮಂತ್ರಿಗಳು ಇವತ್ತು ಈ ರಾಜ್ಯದಲ್ಲಿದ್ದಾರೆ ಈ ರಾಜ್ಯದಲ್ಲಿದ್ದಾರೆ. ಬಹುಶಃ ನನ್ಗೆ ಸಿದ್ದರಾಮಯ್ಯನವರು ಏನಾದರೂ ಅಧಿಕಾರ ಇದ್ದಿದ್ರೆ ಈ ಡಿ ಕೆ ಶಿವಕುಮಾರ್ ಪ್ರಕರಣವನ್ನ, ಜಾರಕಿಹೊಳಿ ಪ್ರಕರಣವನ್ನ ಸಿಐಡಿ ಕೊಟ್ಟು ಅಲ್ಲಿಂದಲೂ ಕ್ಲೀನ್ ಚಿಟ್ ಕೊಡ್ಸೋರೆ ಇವರು.
ಬೆಂಗಳೂರಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಕಾರ್ಯಕಾರಿಣಿ ಸಭೆ ಆರಂಭಕ್ಕೂ ಮುನ್ನ ಅಗಲಿದ ಗಣ್ಯರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಪ್ರೊಫೆಸರ್ you are Rao, ಮಾಜಿ ಮುಖ್ಯಮಂತ್ರಿ ಧರಮ್ ಸಿಂಗ್, ಪಾರ್ವತಮ್ಮ ರಾಜ್ಕುಮಾರ್, ಬಿಬಿ ಶಿವಪ್ಪ ಅವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಬಳಿಕ ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ ವಾಟ್ಸ್ಆಪ್ ಗ್ರೂಪ್ ಸೇರಿದಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಘೋಷಿಸಲಾಯಿತು, ಲೋಕಾರ್ಪಣೆ ಮಾಡಲಾಯಿತು. ಸಾಮಾಜಿಕ ಜಾಲತಾಣಗಳಲ್ಲಿ ಐದು ಸಾವಿರ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಹದಿಮೂರು ಲಕ್ಷ ಮತದಾರರನ್ನ ತಮ್ಮತ್ತ ಸೆಳೆಯುವ ಪ್ಲಾನ್ ಇದಾಗಿದೆ. ಬಳಿಕ ವಿಪಕ್ಷ ನಾಯಕ ಜಗದೀಶ್ ಶೆಟ್ಟರ್ ಎರಡು ನಿರ್ಣಯಗಳನ್ನ ಮಂಡಿಸಿದ್ರು.
ಒಂದು, ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿರುವಂಥದ್ದು, ಬರ ಪರಿಸ್ಥಿತಿ, ನೀರಾವರಿ ಯೋಜನೆ ಅನುಷ್ಠಾನದಲ್ಲಿ ವಿಫಲತೆ ಬಗ್ಗೆ ನಿರ್ಣಯವನ್ನ ಮಂಡಿಸಿದ್ರು. ಈ ನಿರ್ಣಯವನ್ನ ಬಿಜೆಪಿ ನಾಯಕರು ಧಿಕ್ಕಾರ ಕೂಗಿ ಅಂಗೀಕರಿಸಿದ್ರು. ಹಾಗೂ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ತರುವ ಬಗ್ಗೆ ನಿರ್ಣಯ ಕೂಡ ಮಂಡಿಸಲಾಯಿತು. ಶಾಸಕ ಸಿಟಿ ರವಿ ನಿರ್ಣಯವನ್ನ ಅನುಮೋದಿಸಿದ್ರು. ರಾಜ್ಯ ಬಿಜೆಪಿ ಉಸ್ತುವಾರಿ ಮುರಳೀಧರ್ ರಾವ್, ಕೇಂದ್ರ ಸಚಿವರಾದ ಸದಾನಂದ ಗೌಡ, ರಮೇಶ್ ಜಿಗಜಿಣಗಿ, ಜಗದೀಶ್ ಶೆಟ್ಟರ್ ಸೇರಿದಂತೆ ಹಲವು ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.